ಹೊಸಕೋಟೆ ನಗರದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾದ ಜಿಲ್ಲಾ ಮತ್ತು ತಾಲೂಕು ಪದಾಧಿಕಾರಿಗಳಿಗೆ ಪ್ರಮಾಣ ಪತ್ರ ವಿತರಣಾ ಹಾಗೂ ಅಭಿನಂದನಾ ಸಮಾರಂಭ ಏರ್ಪಡಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ವಿಜಯಪುರದ ಬಸವ ಕಲ್ಯಾಣ ಮಠಾಧೀಶರಾದ ಮಹದೇವ ಸ್ವಾಮಿಗಳು ಹಾಜರಿದ್ದು ಎಲ್ಲರಿಗೂ ಅಭಿನಂದನಾ ಪತ್ರಗಳನ್ನು ನೀಡಿ ಅಭಿನಂದಿಸಿದ್ದಾರೆ. ಇನ್ನು ಇದೇ ಸಂದರ್ಭದಲ್ಲಿ ಅಖಿಲ ಭಾರತದ ವೀರಶೈವ ಲಿಂಗಾಯತ ಮಹಾಸಭಾದ ತಾಲೂಕು ಅಧ್ಯಕ್ಷರಾದ ಮಲ್ಲಿಕಾರ್ಜುನ ಅವರು ಮಾತನಾಡಿ, ಹೊಸಕೋಟೆ ತಾಲೂಕಿನ ಪ್ರಸ್ತುತ ಸಂಘಟನೆಯಲ್ಲಿ ಕೇವಲ ನಾನೂರ ಐವತ್ತು ಸದಸ್ಯರಿದ್ದು ಮೂರು ಸಾವಿರ ಸದಸ್ಯತ್ವ ಮಾಡಿಸುವ ಮೂಲಕ ನಮ್ಮ ಸಮುದಾಯದ ಏಳಿಗೆಗೆ ಶ್ರಮಿಸಿ ನಮ್ಮಲ್ಲಿ ಇರುವ ಬಡವರನ್ನ ಗುರುತಿಸಿ ಅವರನ್ನ ಮೇಲೆತ್ತುವ ಕೆಲಸ ಮಾಡಿ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರಕ್ಕೆ ತಯಾರಿ ಮಾಡಿಕೊಳ್ಳಲಾಗುವುದು.
ಅಖಿಲ ವೀರಶೈವ ಮಹಾಸಭಾದಿಂದ ಹೊಸಕೋಟೆ ತಾಲೂಕು ಘಟಕದ ಜನಗಳ ನಮ್ಮ ಪ್ರಜೆಗಳೆಲ್ಲ ಸೇರಿ ನಮ್ಮನ್ನು ತಾಲೂಕು ಘಟಕದ ಅಧ್ಯಕ್ಷರಾಗಿ ನೇಮಕ ಮಾಡಿದ್ದಾರೆ. ಈ ಇದರಿಂದ ನಾವು ನಮ್ಮ ಘಟಕ ನಮ್ಮ ವೀರಶೈವ ಮಹಾಸಭಕ್ಕೋಸ್ಕರವಾಗಿ ಶ್ರಮಪಟ್ಟು ದುಡಿತೀವಿ.
ಜನಾಂಗ
ಜನಾಂಗದ ಒಂದು ಒಗ್ಗಟ್ಟು ಇನ್ನೊಂದು ಎಲ್ಲ ಮಾಡಿ ಮುಂದೆ ಏಳಿಗೆ ನಮ್ಮ ಅಭಿವೃದ್ಧಿ ಕಾರ್ಯಗಳನ್ನ ಮಾಡಿ ನಾವು ಜಮ್ಮ ನಮ್ಮ ಜನಗಳನ್ನೆಲ್ಲ ಗುರುತಿಸಿ ಒಂದು ಒಳ್ಳೆಯ ಕಾರ್ಯಕ್ರಮ ಮಾಡಬೇಕು ಅಂತ ಪ್ರಯತ್ನ ಪಡ್ತೀವಿ. ಇವೆಲ್ಲ ನಾವು ಸ್ವಲ್ಪ ಇಂಪ್ರೂವ್ಮೆಂಟ್ ಮಾಡ್ತೀವಿ. ಪ್ರತಿಭಾ ಪುರಸ್ಕಾರ ಕೊಡ್ತೀವಿ. ಈ ಬಡ ಜನಗಳನ್ನ ಸ್ವಲ್ಪ ಗುರುತಿಸಿ ಅವ್ರಿಗೆ ಒಳ್ಳೆಯ ಒಂದು ಮನೋಭಾವ ತಿಳಿಸಿ ಅವ್ರನ್ನ ಸ್ವಲ್ಪ ಮೇಲೆತ್ತಕ್ಕೆ ಮಾಡ್ತೀವಿ. ನಮ್ಮ ತಾಲೂಕಿನಾಗ ಬರೀ ಐನೂರ ನಲವತ್ತು ಸದಸ್ಯ ನಾ ಐನೂರ ನಲವತ್ತು ಸದಸ್ಯತ್ವ ಇರೋದು.
ನಾನ್ನೂರು ನಾನ್ನೂರ ನಲ್ವತ್ತು
ಅದನ್ನು ಸ್ವಲ್ಪ ಇಂಪ್ರೂವ್ಮೆಂಟ್ ಮಾಡಿ ಒಂದು ಎರಡು ಸಾವಿರ ಮೆಂಬರ್ಶಿಪ್ ಮಾಡಿಸ್ಬೇಕಂತ ಪ್ಲಾನ್ ಮಾಡ್ಕೊಂಡಿದ್ದೀವಿ.
ನಂತರ ತಾಲೂಕು ಉಪಾಧ್ಯಕ್ಷರಾದ ಗುರುಬಸಪ್ಪ ಮಾತನಾಡಿ, ಪ್ರಸ್ತುತ ನಮ್ಮ ಸಮುದಾಯದಲ್ಲಿ ಇರುವ ವಿವಿಧ ಸಂಘಗಳನ್ನು ಒಗ್ಗೂಡಿಸಿ ಅಪೂರ್ಣಗೊಂಡಿರುವ ಬಸವ ಭವನ ಕಾಮಗಾರಿ ಪೂರ್ತಿಗೊಳಿಸಲು ಸೂಕ್ತ ವ್ಯವಸ್ಥೆ ಕಲ್ಪಿಸಿ ಶೈಕ್ಷಣಿಕ ಪ್ರಗತಿಗಾಗಿ ಪ್ರತಿಭಾ ಪುರಸ್ಕಾರ, ಆರ್ಥಿಕ ದುರ್ಬಲರಿಗೆ ನೆರವು ಸೇರಿದಂತೆ ಉದ್ಯೋಗ ಮೇಳ ಕೂಡ ನಡೆಸಿ ನನಗೆ ದೊರೆತಿರುವ ಜವಾಬ್ದಾರಿಯನ್ನ ನಿಭಾಯಿಸುತ್ತೇನೆ ಎಂದರು.
ವೀರಶೈವ ಮಹಾಸಭಾ ಜಿಲ್ಲಾ ಘಟಕ ಮತ್ತು ತಾಲೂಕು ಘಟಕ ಇವತ್ತು ಸನ್ಮಾನ ಸಮಾರಂಭ ಮತ್ತು ಈ ಅವರು ಆಯ್ಕೆಯಾಗಿರ್ತಕ್ಕಂಥ ಪ್ರಮಾಣ ಪತ್ರಗಳನ್ನು ಸ್ವೀಕಾರ ಮಾಡಿದ್ವಿ. ಆಮೇಲೆ ನಮ್ಮ ತಾಲೂಕಿನಲ್ಲಿ ಇರ್ತಕ್ಕಂಥ ಲಿಂಗಾಯತ ಸಮಾಜ, ಅಖಿಲ ಭಾರತ ವೀರಶೈವ ಮಹಾಸಭಾದ ಲಿಂಗಾಯತ ಸಮಾಜಕ್ಕೆ ಮುಂದಿನ ದಿನಗಳಲ್ಲಿ ಅತಿ ಹೆಚ್ಚು ಅಂಕ ಬಡ ಮಕ್ಕಳು ಅತಿ ಹೆಚ್ಚು ಅಂಕ ತಗೊಂಡಿರೋರಿಗೆ ಅವರಿಗೆ ಪ್ರತಿಭಾ ಪುರಸ್ಕಾರಗಳು, ಆಮೇಲೆ ಸದಸ್ಯತ್ವಗಳು, ಆಮೇಲೆ ಯಾರಿಗಾದರೂ ನಮ್ಮ ಜನಾಂಗದಲ್ಲಿ ಭಾಳ ಬಡವರಾಗಿರ್ತಕ್ಕಂಥವ್ರಿಗೆ ಸಮಾಜ ಗುರುತಿಸ್ಬಿಟ್ಟು ಅವರಿಗೆ ನಾವು ಒಂದು ಇದು ನೇರು ನೆರವು ನೆರವು ಕೊಡಬೇಕಂತ ತೀರ್ಮಾನ ಮಾಡಿದ್ವಿ.
ನೆರವು ಕೊಡ್ತಕ್ಕಂಥ.
ಮುಂದಿನ ದಿನಗಳಲ್ಲಿ ಹೊಸಕೋಟೆ ತಾಲೂಕಲ್ಲಿ ಇನ್ನೂ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ನಮ್ಮ ಜನಾಂಗ ಸೇರಿಸ್ಬಿಟ್ಟು ಒಳ್ಳೆಯ ಸಂಘಟನೆ ಮಾಡಿ ದೊಡ್ಡ ಫಂಕ್ಷನ್ ಮಾಡಬೇಕಂತ ನಮ್ಮದೊಂದು.
ಸರ್, ನಿಮ್ಮ ಅದನ್ನು ಈಗ ಯಾರು ಇನ್ಚಾರ್ಜ್ ತೊಗೊಂಡಿದ್ದಾರೆ ಈಗ ತಾಲೂಕು ಹೊಸಪೇಟೆ ತಾಲೂಕು ಇದರಲ್ಲಿ.
ವೀರಶೈವ
ನೆಕ್ಸ್ಟ್ ಎಲ್ಲ ಸಂಘಗಳೂ ನಾವು ತಾಲೂಕಿನಲ್ಲಿರ್ತಕ್ಕಂಥ ನಮ್ಮ ವೀರಶೈವ ಬಸವ ಸಂಘ ಇರ್ಬೋದು, ವೀರಶೈವ ಸಮಾಜ ಸಂಘ ಇರ್ಬೋದು, ಯುವಕರ ಸಂಘ ಇರ್ಬೋದು, ಆಮೇಲೆ ಇಲ್ಲಿ ನೌಕರ ಸಂಘ ಇರ್ಬೋದು, ಎಲ್ಲ ಸಂಘದವ್ರನ್ನೂ ಒಂದು ಒಂದು ಸಲ ಮೀಟಿಂಗ್ ನಾವು ಕರೆದ್ಬಿಟ್ಟು ಆ ಒಂದು ಇದ್ರ ಬಗ್ಗೆ, ಭವನದ ಬಗ್ಗೆ ಮಾತಾಡಿ, ಮುಂದೆ ಬಸ್ ಬಸವ ಭವನದ ಬಗ್ಗೆ ಮಾತಾಡಿ ಮುಂದುವರ್ಸ್ಕೊಂಡು ಹೋಗಲಿಕ್ಕೆ ಅವ್ರಿಗೆ ಅವಕಾಶ ಮಾಡಿಕೊಡ್ಲಿಕ್ಕೆ ನಾವು ನೆರವು.
ಕಾರ್ಮಿಕ ಸಂಘ ಇರ್ಬೋದು.
ಈ ಸಂದರ್ಭದಲ್ಲಿ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾದ ತಾಲೂಕು ಉಪಾಧ್ಯಕ್ಷ ಗುರುಬಸಪ್ಪ, ಜಿಲ್ಲಾ ಕಮಿಟಿ ಸದಸ್ಯರಾದ ಟಿಎಸ್ ರಾಜಶೇಖರ್, ದೇವಲಾಪುರ ಸುವರ್ಣ, ತಾಲೂಕು ಸದಸ್ಯರಾದ ದೊಡ್ಡನಲ್ಲಾಳ ಶಂಕರ್, ರಾಜಶೇಖರ್, ವೀರಶೈವ ಲಿಂಗಾಯತ ಸಮಾಜದ ಅಧ್ಯಕ್ಷರಾದ ಶಿವಕುಮಾರ್, ಕಾರ್ಯದರ್ಶಿ ಪರಮೇಶ್, ನಕ್ಕನಹಳ್ಳಿ ನಾಗೇಶ್, ಚಿಕ್ಕನಹಳ್ಳಿ ಸುಜಾತ ಸೇರಿದಂತೆ ಎಲ್ಲ ಪದಾಧಿಕಾರಿಗಳು ಇದ್ದರು.